ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ದೇವರ ದಾಸಿಮಯ್ಯನವರ ಭಾವಚಿತ್ರದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ನಾಗಮಣಿ ಮಾತನಾಡಿ, ಸಮಾಜದ ಎಲ್ಲಾ ವರ್ಗದವರಿಗೂ ಸ್ವಾತಂತ್ರ್ಯ, ಸ್ವಾಭಿಮಾನ, ಸಮಾನತೆ ದೊರಕಿಸಿಕೊಡುವುದೇ ವಚನ ಚಳವಳಿಯ ಧ್ಯೇಯವಾಗಿತ್ತು. ಅಂದಿನ ಮೂಢನಂಬಿಕೆಗಳನ್ನು ತಮ್ಮ ವಚನ ಸಾಹಿತ್ಯದ ಮೂಲಕ ಬದಲಾವಣೆ ತರುವ ಪ್ರಯತ್ನವನ್ನು ದೇವರ ದಾಸಿಮಯ್ಯ ಮಾಡಿದ್ದಾರೆ. ಗಂಡು ಹೆಣ್ಣು, ಮೇಲು ಕೀಳು, ಜಾತಿ ಭೇದ ಮತ್ತಿತರ ತಾರತಮ್ಯಗಳನ್ನು ಅಂದಿನ ಕಾಲದಲ್ಲಿಯೇ ವಿರೋಧಿಸಿ ಸಮಾನತೆ ತರಲು ಮುಂದಾಗಿದ್ದ ದಾರ್ಶನಿಕ ದೇವರ ದಾಸಿಮಯ್ಯರವರ ಮಾರ್ಗದರ್ಶನ ಹಾಗೂ ವಚನಗಳಲ್ಲಿ ತಿಳಿಸಿದಂತೆ ಎಲ್ಲರೂ ಬದುಕಬೇಕು ಎಂದರು.
ಇದ್ದೀವಿ. ವೆಲ್ತ್ ವೆಲ್ತ್ is life ಅಂತ ಅನ್ಕೊಂಡು ಓಡ್ತಾ ಇದ್ದೀವಿ. ಬಟ್ ಆ್ಯಕ್ಚುಲಿ ಈ ವಚನಕಾರರು, ನಾವು ದೇವ್ರನ್ನ ನಾವು ನೋಡಿಲ್ಲ, ಬಟ್ ಇವರು ದೇವರ ರೂಪದಲ್ಲಿ ನಮಗೆಲ್ಲ ತಿಳಿಸ್ಕೊಡ್ತಿರೋದು, ಈಗಿನ ಕಾಲಕ್ಕೂ ನಾವು ಮನನ ಮಾಡ್ಕೊಬೇಕಾ ಇರೋದು ಜೀವನವೇ ಸಂಪತ್ತು ಅನ್ನೋ ವಿಚಾರ. ಇದು ನಮಗೆ ಇವರು ಹತ್ತನೇ ಶತಮಾನದಲ್ಲಾದ್ರೂ ಕೂಡ ನಾವು ಗಾಂಧೀಜಿಯವ್ರನ್ನೆಲ್ಲ ನೋಡಿದ್ವಿ, ಜಾನ್ ರಸ್ಕಿನ್ ಅಂತ ಹೇಳಿ ಅವರು ಗಾಂಧೀಜಿಯವ್ರ ಗುರುಗಳು, ಅವ್ರು ಹೇಳೋದು ಅಷ್ಟೇ, ಜೀವನವೇ ಸಂಪತ್ತು. ನಾವು ಹೇಗೆ ಒಂದು ರೀತಿ ನೀತಿಲಿ ಬದುಕ್ತೀವಿ ಅದು ಕೊನೆಗೆ ನಮ್ಮನ್ನೇ ಸಂಪತ್ತಾಗಿ ಮಾಡ್ಸುತ್ತೆ. ನಾವು ಸಂಪತ್ತಿಂದ ಓಡ್ಬೇಕಂತ ಏನಿಲ್ಲ. ಸೊ ಹತ್ತನೇ ಶತಮಾನದವ್ರನ್ನ ಈ ಶತಮಾನದಲ್ಲಿ ಇಪ್ಪತ್ತ ಐದನೇ ಶತ ಇಪ್ಪತ್ತನೇ ಶತ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ನೆನ್ಸ್ಕೊಂತೀವಿ ಅಂತ ಹೇಳಿದ್ರೆ ಅವರೊಂದು ನಿಸ್ವಾರ್ಥ ಸೇವೆ ಆಗ್ಬೋದು, ಅಥವಾ ಸಮಾಜಕ್ಕೆ ಇವಾಗ ಏನ್ ನಮ್ಗೆ ವಚನಗಳ ಮುಖಾಂತರ ಕೊಟ್ಟಿದ್ದಾರೆ ಅದು ಅವ್ರ ನಿಸ್ವಾರ್ಥ ಸೇವೆ ಆಗಿ ನಿಲ್ಲುತ್ತೆ. ಸೊ ಅವರು ಒಂದು ಶ್ರದ್ಧಾ ಭಕ್ತಿ ಏನಿತ್ತು ಅದು ಎಷ್ಟು ಮಟ್ಟಿಗಿತ್ತು ಅಂತಂದ್ರೆ, ಇವಾಗ ನಮ್ಗೆ ಸೃಷ್ಟಿ ಅಂತಂದೇಳಿ ನಾವು ಭೂಮಿ ಗ್ರಹಗಳೆಲ್ಲ ನೋಡ್ತೀವಿ, ಅವಕ್ಕೆ ಎಷ್ಟು ಶಿಸ್ತಿದೆ ಅಂದ್ರೆ ಕರೆಕ್ಟಾಗ ಮುಳುಗ್ತದೆ, ಸೂರ್ಯ ಮುಳುಗುತ್ತೆ, ಸೂರ್ಯ ಉದಯಿಸ್ತಾನೆ. ಅದು ಯಾವ ರೀತಿ ಆಗುತ್ತೆ ಅಂದ್ರೆ ನಮ್ಮ ಭೂಮಿ ಕರೆಕ್ಟಾಗಿ ಅವ್ರ ಕಕ್ಷೆಯಲ್ಲಿ ಸುತ್ತಾ ಇರ್ಬೇಕು, ಆ ಶ್ರದ್ಧೆಯಲ್ಲಿ ಸುತ್ತುತ್ತದು. ನಮಗೆ ಆ ಶ್ರದ್ಧೆ ಇಲ್ಲ ಜೀವನದಲ್ಲಿ. ಸೊ ನಾವು ಶ್ರದ್ಧೆಯಿಂದ ಇರ್ಬೇಕು. ಅವರು ಅಷ್ಟು ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ಹರನ ಪೂಜೆ ಮಾಡ್ತಾ ಇದ್ರು ನಮ್ಮ ದೇವರ ದಾಸಿಮಯ್ಯ ಅವರು. ಆ ಶ್ರದ್ಧೆ ಯಾವ ರೀತಿ ಇತ್ತು ಅಂದ್ರೆ, ಆ ದೇವ್ರ ಪೂಜೆನೇ ಮಾಡ್ಬೇಕು ಅಂತಲ್ಲ, ತಮ್ಮ ದೈನಂದಿನ ಕಾರ್ಯಾಚರಣೆ ಎಲ್ಲದರಲ್ಲೂ ಶ್ರದ್ಧೆ ಇರೋದು. ಅಂತ ಶ್ರದ್ಧೆ ಒಂದು ವಿಚಾರದಲ್ಲಿ ಅವರು, ನೀವು ದೇವರನ್ನ ಪೂಜೆ ಮಾಡಿದ್ದೇ ಆದ್ರೆ ನಿಮ್ಮ ಎಲ್ಲ ಕಷ್ಟಗಳೊಟ್ಟಿಗೆ ನಿಂತು ನಿಮ್ಗೆ ನಿಮ್ಮನ್ನೇ ಚಿನ್ನ ಮಾಡ್ತಾನೆ, ನಿಮ್ಮನ್ನೇ ಕಬ್ಬಿನ ರಸವನ್ನ ಮಾಡ್ತಾನೆ, ನಿಮ್ಮನ್ನೇ ಚಂದನನ ಆಗಿ ಗಂಧವನ್ನ ಏನು ನಾವು ಹಣೆಗೆ ಹೊತ್ಕೊಂತೀವಿ ಅಷ್ಟು ಉತ್ತುಂಗ ಶಿಖರಕ್ಕೆ ನಿಲ್ಲಿಸ್ತಾನೆ ಅನ್ನೋ ವಿಚಾರದಲ್ಲೂ ಕೂಡ ಅವರು ಅವರ ಒಂದು ವಚನದಲ್ಲಿ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ದೇವರ ಭಕ್ತಿ ನಮ್ಮ ಒಂದು ದೈನಂದಿನ ಕಾರ್ಯಾಚರಣೆಗಳನ್ನ ನಿಸ್ವಾರ್ಥವಾಗಿ ನಾವು ಆಚರಣೆ ಮಾಡಿದ್ದೇ ಆದಲ್ಲಿ.
ಬಳಿಕ ಸಮುದಾಯದ ಮುಖಂಡ ಜಿಎಸ್ ನಾಗರಾಜ್ ಮಾತನಾಡಿ, ದೇವರ ದಾಸಿಮಯ್ಯ ಸಾಮಾಜಿಕ ಕಳಕಳಿ ಇದ್ದ ಮಹಾನ್ ವ್ಯಕ್ತಿ. ಇಂದಿಗೂ ಕೂಡ ಅವರ ವಚನಗಳು ಆಧ್ಯಾತ್ಮಿಕ ಮತ್ತು ಸಾಮಾಜಿಕವಾಗಿ ಮಾನವರಿಗೆ ದಾರಿದೀಪವಾಗಿವೆ. ನೇಕಾರ ಜನಾಂಗದ ಮೂಲ ಪುರುಷರಾಗಿರುವ ಅವರು ನೇಕಾರ ವೃತ್ತಿ ಪವಿತ್ರವಾದುದು. ನೇಕಾರರು ಕುಶಲ ಕಾರ್ಮಿಕರುಗಳಾಗಿದ್ದು ಶ್ರಮಜೀವಿಗಳು ಎಂಬುದಾಗಿ ವಚನಗಳಲ್ಲಿ ಬಣ್ಣಿಸಿದ್ದಾರೆ. ಮಾನಸಿಕ ಸುಸ್ಥಿತಿ ಕಾಯ್ದುಕೊಳ್ಳಲು ಶರಣರ ತತ್ವ ಸಂದೇಶಗಳು ಸಹಕಾರಿಯಾಗಿವೆ ಎಂದರು.
ಇಂದನೇ ನಾವು ಬಂದಿರತಕ್ಕಂಥದ್ರಿಂದ ಇವತ್ತು ನೇಕಾರಿಕೆ ಬಹಳ ಕ್ಷೀಣವಾಗಿಬಿಟ್ಟಿದೆ. ಎಷ್ಟು ಅಂದ್ರೆ ನಾವು ದೇವರ ದಾಸಿಮಯ್ಯ ಜಯಂತಿ ಸ್ಟಾರ್ಟ್ ಮಾಡಿದಾಗ ಕೂಡ ಒಂದಷ್ಟು ಮಗ್ಗಗಳಿತ್ತು. ಏನು ನಮ್ಮ ಸರ್ಕಾರದಿಂದ ಸ್ಟಾ ಪ್ರಾರಂಭ ಮಾಡಿದಾಗ ಇಲ್ಲಿಗೆ ಒಂದು ಹತ್ತೆರಡು ವರ್ಷ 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 ಅಷ್ಟೊತ್ತಿಗೆ ಇವತ್ತಿಗೆ ಇನ್ನೂ ಕ್ಷೀಣವಾಗ್ಬಿಟ್ಟಿದೆ. ಕಾರಣ ಏನಂದ್ರೆ ಆಧುನಿಕ ತಂತ್ರಜ್ಞಾನದಿಂದ ತುಂಬಾ ಫಾಸ್ಟ್ ಆಗಿ ಹೆಚ್ಚು ಕ್ವಾಲಿಟಿ ಮಿಷನರೀಸ್ ಇಂದ ಬಟ್ಟೆಯನ್ನು ತಯಾರು ಮಾಡೋ ರೀತಿ ಬಂದಿರೋದ್ರಿಂದ ಇವತ್ತು ನಮ್ಮ ಕೈಮಗ್ಗಗಳು ಮತ್ತೆ ಪವರ್ ಲೂಮ್ಸ್ ನಮ್ಮ ಮನೆಗಳಲ್ಲಿ ಹಾಕೊಂಡು ನಡೆಸ್ತಕ್ಕಂಥ ನಮ್ಮ ಉದ್ದಿಮೆಗೆ ಬಹಳ ಕುಂಠಿತವಾಗಿದೆ. ಹಂಗಾಗಿ ಇವತ್ತು ಒಂದು ಗಾರೆ ಕೆಲಸಕ್ಕೆ ಹೋದ್ರೆ ಒಂದು ಸಾವಿರ ರೂಪಾಯಿ ಕೊಡ್ತಾರೆ, ಆದ್ರೆ ಮಗ್ಗ ನೇಯ್ದ್ರೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕೂಡ ಗಿಟ್ಟೋದಿಲ್ಲ ಕೂಲಿ. ಆ ರೀತಿಯಾಗಿರ್ತಕ್ಕಂಥ ನಮ್ಮ ಉದ್ದಿಮೆ ಆಗಿ ಇವಾಗ ಬಹಳ ಕ್ಷೀಣಿಸ್ತಾ ನಮ್ಮ ಜನಾಂಗದವರು ನಮ್ಮ ಈ ಒಂದು ಈ ಕುಲಕಸಬನ್ನು ಬಿಟ್ಟು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಗ್ರಿಕಲ್ಚರ್ ಆಗಿರ್ಬೋದು, ಬೇರೆ ಬೇರೆ ಸಾಫ್ಟ್ವೇರ್ಗಳಲ್ಲಾಗ್ಬೋದು, ಬೇರೆ ಉದ್ಯಮಗಳಲ್ಲಿ, ವ್ಯಾಪಾರಗಳಲ್ಲಿ ಎಲ್ಲದರಲ್ಲೂ ಕೂಡ ತೊಡಗಿಸ್ಕೊಂತ ಅವರವರ ಮಾರ್ಗ ಸಿಕ್ಕದ ಹಾಗೆ ಅವರು ತೊಡಗಿಸ್ಕೊಂತ ಹೋಗ್ತಾ ಇದ್ದಾರೆ. ಇನ್ನು ಬರೋ ದಿನಗಳಲ್ಲಿ ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಹಾಗಂತೇಳಿ ಸರ್ಕಾರದಲ್ಲಿ ನಾವು ಸುಮಾರಷ್ಟು ಮೊರೆ ಇಟ್ವಿ. ನಮ್ಮ ಈಗ ನಾನು ರಾಜ್ಯ ನೇಕಾರ ಒಕ್ಕೂಟ ಕಾರ್ಯದರ್ಶಿ ಕೂಡ ಆಗಿದ್ದೀನಿ. ನಮ್ಮ ರಾಜ್ಯದಲ್ಲಿ ಸುಮಾರಷ್ಟು ಕೂಡ ನಾವು ಸರ್ಕಾರದಲ್ಲಿ ಕೇಳಿದ್ವಿ, ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾರೆ. ಏನ್ ಕೇಳಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಒಂದು ಮಿಷನರಿ ಇವಾಗ ಹಾಕ್ಬೇಕು, ಆ ಥರ ಫಾಸ್ಟೆಸ್ಟ್ ಮಿಷನರಿ ಹಾಕ್ಬೇಕು ಅಂದ್ರೆ ಸುಮಾರು ಕೋಟಿಗಳ ಗಟ್ಟಲೆ ಆಗುತ್ತೆ. ಅಷ್ಟೊಂದು ಯೂನಿಟ್ ಹಾಕಿದ್ರೆ ಆ ಯೂನಿಟ್ ಅನ್ನು ನಡೆಸೋದೇ ಬಹಳ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಬಹಳ ಕಡಿಮೆ ಲಾಭ ಇದೆ. ಹಾಗಿರೋದ್ರಿಂದ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇಲ್ಲಿ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನೂರು ರೂಪಾಯಿಗೆ ಸೀರೆ ಸಿಗ್ತಾ ಇರಲಿಲ್ಲ. ಆದ್ರೆ ಒಂದು ದಿನದ ಕೂಲಿ ನೂರು ರೂಪಾಯಿ ಇತ್ತು, ನೂರು ರೂಪಾಯಿಗೆ ಸೀರೆ ಸಿಗ್ತಿರ್ಲಿಲ್ಲ. ಈಗ ಸಂತೆಗಳಲ್ಲಿ ಮತ್ತೆ ಬೀದಿ ಬೀದಿಯಲ್ಲಿ ಎಪ್ಪತ್ತೈದು ರೂಪಾಯಿ ನೂರು ರೂಪಾಯಿಗೆ ಸೀರೆ ಬರ್ತಾರೆ. ಇವತ್ತು ಒಬ್ಬರಿಗೆ ಕೂಲಿ ಆರ್ನೂರು ಏಳ್ನೂರು ರೂಪಾಯಿ ಆಗಿದೆ. ಆದ್ರೆ ನೂರು ರೂಪಾಯಿಗೆ ಇವತ್ತು ಸೀರೆ ಮಾರ್ತಾರೆ ಅಂದ್ರೆ ಇಂಥ ದಿನದಲ್ಲಿ ಕೂಡ ಆ ನೇಕಾರಿಕೆ ಮಾಡಿರುವವನಿಗೆ ಕೂಲಿ ಎಷ್ಟು ಬರ್ಬೋದು? ಒಂದು ಎಕ್ಸಾಂಪಲ್ ಎಲ್ಲರೂ ಸಹ ಯೋಚನೆ ಮಾಡಬೇಕು ಅಂತ ಆಗಿದೆ. ನೇಕಾರಿಕೆಯನ್ನು ನಂಬ್ಕೊಂಡಿರ್ತಕ್ಕಂಥ ನಮ್ಮ ಸಮಾಜ ಇವತ್ತು ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅರ್ಥ ಆಗುತ್ತೆ. ಅವರು ಒಂದು ತುಳು.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಅನುರಾಧ ಆನಂದ್ ರವರು ದೇವರ ದಾಸಿಮಯ್ಯನವರ ವಚನಗಳು ಹಾಗೂ ಅವರ ಜೀವನದ ಕುರಿತು ಮಾಹಿತಿ ನೀಡಿದರು.
ಬಾಲ್ಯ ಯಾವ ತರ ಕಳೆದಿದೆಯೋ ಸರ್ವೇ ಸಾಮಾನ್ಯವಾಗಿ, ಅತಿ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಇವರ ಬಾಲ್ಯ ಇವರು ಕಳೀತಾರೆ. ಇವರ ತಂದೆ ಹೆಸರು ಕಾಮಯ್ಯ ಅಂತ, ತಾಯಿ ಶಂಕರಿ. ಇವರ ಒಂದು ದಂಪತಿಗಳಿಗೆ, ಅವರು ಮಹಾಶಿವಭಕ್ತರು ಗಂಡ ಹೆಂಡತಿ. ಆ ಒಂದು ದಂಪತಿಗಳಿಗೆ ಇವರ ಜನನ ಆಗುತ್ತೆ. ಇವರ ಬಾಲ್ಯ ನಂತರ ನಡೀತಾ ಹೋಗುತ್ತೆ. ಆದ್ರೆ ಇವರು ಬರುಬರುತ್ತಾ ದೊಡ್ಡವರಾಗ್ತಾ ಆಗ್ತಾ ಪ್ರೌಢಾವಸ್ಥೆಗೆ ಬರ್ತಾರೆ. ಪ್ರೌಢಾವಸ್ಥೆಗೆ ಬಂದಾಗ ಅವರು ನೇಕಾರ, ತನ್ನ ತಂದೆ ಯಾವ ಕೆಲಸವನ್ನ ಮಾಡ್ತಾ ಇರ್ತಾರೋ ಅದೇ ವೃತ್ತಿಯನ್ನ ಇವರು ಕೂಡ ಆಯ್ಕೆ ಮಾಡ್ಕೊಳ್ತಾರೆ.
ಆ ಒಂದು ಕೆಲಸವನ್ನ ಆಯ್ಕೆ ಮಾಡಿಕೊಂಡು ನೇಕಾರಿಕೆ ಮಾಡ್ಕೊಂಡು ಇರ್ತಾ ಇರ್ತಾರೆ. ಆಗ ಅವರಿಗೆ ಇದರ ಜೊತೆ ಜೊತೆಗೆ ಆಧ್ಯಾತ್ಮದ ಕಡೆಗೂ ಕೂಡ ಅವರಿಗೆ ಒಲವು ಬರುತ್ತೆ. ಆಧ್ಯಾತ್ಮ ಅಂತಂದ್ರೆ ಏನು, ದೈವತ್ವ ಅಂತಂದ್ರೆ ಏನು, ಈ ಮನುಷ್ಯನ ಒಂದು ಎಲ್ಲರಿಗೂ ಮೀರಿದಂತ ಒಂದು ಶಕ್ತಿ ಇದೆ, ಆ ಶಕ್ತಿ ಯಾವುದು, ಇದನ್ನ ನಾನು ಕಂಡುಕೊಳ್ಬೇಕು ಅನ್ನುವಂತಹ ಒಂದೇ ಒಂದು ಕಾರಣ. ನಾನು ಗುಡಿಬಂಡೆ ತಾಲೂಕಿನ ಪ್ರಪ್ರಥಮವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದೆ. ಆಗ ಕಾಕತಾಳೀಯವೋ ಎಂಬಂತೆ ಆಗ ಕರೆಕ್ಟಾಗಿ ಒಂದು ವಾರಕ್ಕೆ ದೇವರ ದಾಸಿಮಯ್ಯನವರ ಫಂಕ್ಷನ್ ಬಂತು. ಆ ಪ್ರೋಗ್ರಾಮ್ ಅಲ್ಲಿ ರಚನಾಣಿ ನಾಗರಾಜ್ ಸರ್ ಅವರು ಕರೆ ಮಾಡಿ, ಈ ತರ ನೀವು ಅಧ್ಯಕ್ಷ ಭಾಷಣ ಇದು ಮುಖ್ಯ ಭಾಷಣಗಾರರಾಗಿ ಮಾಡ್ಬೇಕಮ್ಮ ಅಂತ ಕೇಳಿದ್ರು. ಅವತ್ತು ನಾನು ಒಪ್ಕೊಂಡು ಫಸ್ಟ್ ನನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಾಗ ಫಸ್ಟ್ ಭಾಷಣವನ್ನ ದೇವರ ದಾಸಿಮಯ್ಯ ಕಾರ್ಯಕ್ರಮಕ್ಕೆ ನಾನು ಮಾಡಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ. ಆಮೇಲಿಂದ ನಾನು ಹಿಂತಿರುಗಿ ನೋಡಿದ್ದೇ ಇಲ್ಲ. ತಾಲೂಕು ಮಟ್ಟದೇ ಅಲ್ಲದೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದವರೆಗೂ ಕೂಡ ಗುಡಿಬಂಡೆ ಹೆಸರಾಗ್ಲಿ, ಕನ್ನಡ ಸಾಹಿತ್ಯ ಪರಿಷತ್ ಹೆಸರಾಗ್ಲಿ, ಜೊತೆಗೆ ನನ್ನದು ಒಂದು ಅಳಿ ಸೇವೆ ಅಂತ ನನ್ನ ಹೆಸರು ಕೂಡ ಅಲ್ಲಿವರೆಗೂ ತಲುಪ್ತು. ಈಗ ಮತ್ತೆ ಇದು ಕಾಕತಾಳೀಯ ಅಂತ ನಾನು ಹೇಳಲ್ಲ, ಆ ದೇವರ ದಾಸಿಮಯ್ಯನವರ ಕೃಪೆ ಇರಬಹುದೇನೋ, ನಾನು ಈಗ ಮತ್ತೆ ಪ್ರಪ್ರಥಮವಾಗಿ ಗುಡಿಬಂಡೆ ತಾಲೂಕಿನ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಕರೆಕ್ಟಾಗಿ ಒಂದು ವಾರ ಹತ್ತು ದಿವಸ ಆಗಿದೆ. ಇವತ್ತು ಮೊದಲನೇ ಭಾಷಣ ನಮ್ಗೆ, ಇವತ್ತು ಮೊದಲನೇ ಭಾಷಣ. ಅವರು ಮೊನ್ನೆ ಶನಿವಾರ ಕಾಲೇಜಲ್ಲಿ ಇದ್ದಾಗ ನಾನು ಕರೆ ಮಾಡಿ ಹೇಳಿದ್ರು, ಏನಮ್ಮ ಮತ್ತೆ ನೀವು ಮಾಡ್ಕೊಡ್ತೀರಾ ಅಂತ. ನಾನು ಕರೆಕ್ಟಾಗಿ ಮೂರು ವರ್ಷ ಆಗಿತ್ತು. ಎಲ್ಲಾ ಜಯಂತಿಗಳಲ್ಲೂ ಕೂಡ ಗುಡಿಬಂಡೆಯಲ್ಲಿ ನಾನು ಎಲ್ಲದರಲ್ಲೂ ಭಾಷಣಗಾರರಾಗಿ, ಮುಖ್ಯ ಭಾಷಣಗಾರರಾಗಿ ಮಾಡ್ಬಿಟ್ಟಿದ್ದೀನಿ. ಈಗ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಮಾಡಿ ಎಲ್ಲರಿಗೂ ಸಮಾನವಾಗಿರುವಂತ ಹಕ್ಕು ಇರಬೇಕು. ಒಬ್ಬರೇ ಮಾಡೋದು ಯಾವತ್ತೂ ಒಬ್ಬರಿಗೆ ಒಂದು ಸ್ಥಾನ ಇಲ್ಲ. ಹೊಸ ನೀರು ಬರ್ತಾ ಇರುತ್ತೆ, ಹಳೆ ನೀರು ಹೋಗ್ತಾ ಇರುತ್ತೆ, ಮತ್ತೆ ಮುಂದೆ ಮುಂದೆ ಸಾಗುವಂತದ್ದೇ ಜೀವನದ ಒಂದು ಧರ್ಮ. ಆದ್ರಿಂದ ನಾನು ಸುಮ್ಮನೆ ಎಲ್ಲರೂ ಮಾಡ್ತಾ ಇದ್ರು. ನನಗೆ ಕೇಳಿದಾಗ ಸರ್ ಯಾವ್ದೋ ನಡೀತಾ ಇದೆ, ತಹಸೀಲ್ದಾರ್ ಸರ್ ಕೇಳ್ತಾ ಇದ್ರು, ಸರ್ ನಡೀತಾ ಇದೆ ನಡೀತಾ ಇದೆ. ಬರೀ ಕರ್ನಾಟಕದ್ದೇ ಅಲ್ಲ, ಇಡೀ ವಿಶ್ವದ ಪ್ರಪ್ರಥಮ ವಚನಗಾರರಾಗಿ ಹೊರಹೊಮ್ಮಿರೋದು ಅಂತಂದ್ರೆ ದೇವರ ದಾಸಿಮಯ್ಯನವರು. ದೇವರ ದಾಸಿಮಯ್ಯನವರ ವೃತ್ತಾಂತವನ್ನ ಅಥವಾ ಅವರ ಜೀವನ ಚರಿತ್ರೆಯನ್ನ ಹೇಳುವಷ್ಟು ದೊಡ್ಡವಳಾಗಲಿ ಅಥವಾ ಅರಿತುಕೊಳ್ಳುವಷ್ಟು ದೊಡ್ಡವರಾಗಲಿ ನಿಜವಾಗ್ಲೂ ನಾವೆಲ್ಲ, ಇದು ಅತಿಶಯೋಕ್ತಿ ಏನಲ್ಲ. ಅಷ್ಟು ಅತ್ಯುತ್ತಮವಾಗಿರುವಂತಹ ವ್ಯಕ್ತಿತ್ವ ಹೊಂದಿದಂತಹವರು, ಸರಳತೆಯಲ್ಲಿ ನಂಬಿಕೆಯನ್ನು ಇಟ್ಟಂತಹವರು ಅವರು. ಜೀವನದ ಎಲ್ಲಾ ಮಜಲುಗಳಲ್ಲಿ, ಜೀವನದ ಎಲ್ಲಾ ಮಜಲುಗಳನ್ನು ಕೂಡ ಅವರ ವಚನಗಳ ರೂಪದಲ್ಲಿ ಅವಕ್ಕೆ ಅಕ್ಷರ ರೂಪವನ್ನ ಕೊಟ್ಟು ಜನಕ್ಕೆ ತಿಳಿಸಿದಂತಹ ಮಹಾನುಭಾವ. ಜ್ಞಾನದಾಹಿಯಾಗಿ ನಾನು ಆ ಜ್ಞಾನತ್ವವನ್ನ ಪಡ್ಕೊಳ್ಳೋದಕ್ಕೆ ನಾನು ಹೋಗ್ಬೇಕು, ನನಗೆ ಒಬ್ಬ ಗುರುವಿನ ಒಂದು ಅವಶ್ಯಕತೆ ಇದೆ ಅಂತ ಅವ್ರು ಯೋಚನೆ ಮಾಡ್ತಾರೆ. ತಂದೆ ತಾಯಿಯಲ್ಲಿ ಕೂಡ ಭಿನ್ನಯಿಸ್ಕೊಳ್ತಾರೆ. ಗುರುವನ್ನ ಹುಡುಕುತ್ತಾ ಇವ್ರು ಹೊರಟು ಬಿಡ್ತಾರೆ. ಗುರುವನ್ನ ಹುಡ್ಕೊಂಡು ಹುಡ್ಕೊಂಡು ಹೊರಡ್ತಾರೆ. ಆಗ ಶೈವ ಕೇಂದ್ರವಾಗಿರುವಂತಹ ಶ್ರೀಶೈಲಕ್ಕೆ ಇವ್ರು ಹೋಗ್ತಾರೆ. ಶ್ರೀಶೈಲಕ್ಕೆ ಹೋಗ್ತಾರೆ. ಅಲ್ಲಿ ತುಂಬಾ ಉತ್ತಮವಾಗಿರುವಂತಹ ಒಬ್ಬ ಗುರುಗಳ ಸಾಂಗತ್ಯ ಇವರು ಸಿಗುತ್ತೆ. ಆ ಗುರುಗಳ ಹೆಸರು ಚಂದ್ರಗುಂಡ ಶಿವಾಚಾರ್ಯರು ಅಂತ. ಆ ಚಂದ್ರಗುಂಡ ಶಿವಾಚಾರ್ಯರ ಹತ್ರ ಇವರ ಎಲ್ಲ ಮನಸ್ಸಲ್ಲಿ ಇರುವಂತಹ ಎಲ್ಲಾ ಭಾವನೆಗಳ ತಂದೆ ತಾಯಿ ಹತ್ರ ಯಾವ ತರ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಆಗ ಗುರುಗಳಿಗೆ ಅರ್ಥ ಆಗುತ್ತೆ ಇವರು ಜ್ಞಾನದಾಹಿಯಾಗಿದ್ದಾರೆ ಅಂತ. ಆಗ ಆ ಗುರುಗಳು ಇವರಿಗೆ ಮಾರ್ಗದರ್ಶನವೇ ಅಲ್ಲದೆ ಜೀವನದ ಪ್ರತಿಯೊಂದು ಮಜಲುಗಳಲ್ಲಿ ಯಾವ ರೀತಿ ಇರಬೇಕು, ಏನೇನಾಗುತ್ತೆ ಎಲ್ಲವನ್ನೂ ಸಹ ಒಂದು ಅತ್ಯದ್ಭುತವಾಗಿಂತಹ ರೀತಿಯಲ್ಲಿ ಇವರಿಗೆ ಹೇಳ್ಬಿಡ್ತಾರೆ. ಇದಾದ ನಂತರ ಅವರು ಎಲ್ಲ ಜ್ಞಾನವನ್ನ ಅಲ್ಲಿ ಪಡ್ಕೊಳ್ತಾರೆ. ಮತ್ತೆ ವಾಪಸ್ಸು ತನ್ನೂರಿಗೆ ಅವರು ಹೊರಡ್ತಾರೆ. ತನ್ನೂರಿಗೆ ಅವರು.
ಈ ಸಮಯದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಕೇಶವರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆಯ ಲಕ್ಷ್ಮೀಪತಿ ರೆಡ್ಡಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.